ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಇವತ್ತು ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ತರಬೇತಿಯನ್ನ ಕೊಟ್ಟು, ಇವತ್ತು ಹೊಲಿಗೆ ಯಂತ್ರ ಕೊಟ್ಟು ಅದರ ಮೇಲೆ ಮೂವತ್ತೈದು ಸಾವಿರ ರೂಪಾಯಿ ಒಂದು ಸಬ್ಸಿಡಿಯಲ್ಲಿ ನಿಮ್ಗೆ ಸ್ವಂತ ಉದ್ಯೋಗ ಮಾಡ್ಲಿಕ್ಕೆ ಇವತ್ತು ನೇರವಾಗಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾ ಕೊಡ್ತಾರೆ. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ನಾವು ಕೂಡ ಇವತ್ತು ಉಚಿತವಾಗಿ ವಿದ್ಯುತ್ ಚಾಲಿತ ಒಂದು ಹೊಲಿಗೆ ಯಂತ್ರವನ್ನ ಪಡಿಬೇಕಾಗಿದೆ. ಜೊತೆಗೆ ಸ್ವಂತ ಉದ್ಯೋಗ ಪ್ರಾರಂಭಿಸಲಿಕ್ಕೆ ಇವತ್ತು ಹೊಲಿಗೆ ಯಂತ್ರ ಪಡೆದ ನಂತರ ಕೆಲವೊಂದಿಷ್ಟು ಸಲಕರಣೆಗಳನ್ನ ತಗೊಂಡು ನಾನು ಕೂಡ ಒಂದು ಉದ್ಯೋಗ ಮಾಡಬೇಕಾಗಿದೆ ಅಂದ್ರೆ ಅದಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಒಂದು ಸಬ್ಸಿಡಿ ಕೂಡ ಇವತ್ತು ಕೇಂದ್ರ ಸರ್ಕಾರದವರು ನಿಮ್ಮನ್ನ ಆಯ್ಕೆ ಮಾಡಿ ನಿಮ್ಗೆ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಕೊಡ್ತಾರೆ. ಅದನ್ನ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನುವಂತ ವಿಧಾನವನ್ನ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದೀನಿ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಇಲ್ಲಿ ಏನ್ ಸರ್ಚ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ ನೀವು ಜಸ್ಟ್ ಫ್ರೀ ಒಂದು ಟೈಲರಿಂಗ್ ಮಷಿನ್ ಅಪ್ಲಿಕೇಶನ್ ಅಥವಾ ಫ್ರೀ ಟೈಲರಿಂಗ್ ಮಷಿನ್ ಸ್ಕೀಮ್ ಅಂತ ಸರ್ಚ್ ಮಾಡಬಹುದು. ಎರಡರಲ್ಲಿ ಒಂದ್ ಸರ್ಚ್ ಮಾಡ್ಕೊಂಡ್ರೆ ನಿಮ್ಗೆ ಸಂಪೂರ್ಣವಾಗಿರುವಂತಹ ಇವತ್ತು ಸೇವಾ ಸಿಂಧು ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಸಲ್ಲಿಸುವಂತ ಒಂದು ಪೇಜ್ ಓಪನ್ ಆಗುತ್ತೆ. ಅದರ ಕೆಳಗಡೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕೂಡ ನಿಮ್ಗೆ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗತ್ತೆ. ಇವತ್ತು ವಿವಿಧ ಒಂದು ಜಿಲ್ಲೆಗಳಲ್ಲಿ ಗ್ರಾಮೀಣ ಮಹಿಳಾ ಅಭ್ಯರ್ಥಿಗಳಿಗೆ ಇವತ್ತು ಉಚಿತವಾಗಿ ಒಂದು ಎಲೆಕ್ಟ್ರಾನಿಕ್ ಅಂದ್ರೆ ಕರೆಂಟ್ ವಿದ್ಯುತ್ ಚಾಲಿತ ಒಂದು ಪವರ್ ಆಪರೇಟಿಂಗ್ ಒಂದು ಸ್ವಿಮ್ಮಿಂಗ್ ಮಷಿನ್ ಕೂಡ ಏನ್ ಮಾಡ್ತಾ ಇದ್ದಾರೆ, ಉಚಿತವಾಗಿ ವಿತರಣೆ ಮಾಡುವಂತ ಒಂದು ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಜೊತೆಗೆ ಸಬ್ಸಿಡಿ ಮುಖಾಂತರ ಮೂವತ್ತೈದು ಸಾವಿರ ರೂಪಾಯಿ ನಿಮ್ಗೆ ಸಂಪೂರ್ಣವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ, ಅಂದ್ರೆ ಯಾರು ಅರ್ಜಿಯನ್ನ ಸಲ್ಲಿಸಿರ್ತಾರೆ ಅವರಿಗೆ ನೇರವಾಗಿ ನೀವೇನ್ ಮಾಡಬಹುದು ಅಂದ್ರೆ ಒಂದು ಹಣವನ್ನ ಪಡೆಯಬಹುದು. ಇದಕ್ಕೆ ಹದಿನೆಂಟರಿಂದ ಐವತ್ತು ವರ್ಷದ ಒಳಗಿರುವಂತಹ ಮಹಿಳೆಯರು ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿಂದ ಸಂಪೂರ್ಣವಾಗಿ ನೋಡಬಹುದು ಎಲ್ಲಾ ಕೆಟಗರಿಗಳಿಗೂ ಕೂಡ ಇವತ್ತು ಆ ಒಂದು ಇನ್ಕಮ್ ಆಗಿರ್ಬೋದು, ಏನೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕಾಗಿರ್ಬೋದು ಎಲ್ಲವನ್ನು ಕೂಡ ಕೊಟ್ಟಿರ್ತಾರೆ. ಏಜ್ ಹದಿನೆಂಟು ವರ್ಷದಿಂದ ಐವತ್ತು ವರ್ಷದ ಒಳಗಿರುವಂತವರು ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಏನಿಲ್ಲ, ಒಂದು ಸ್ಕಿಲ್ ಅಂದ್ರೆ ಒಂದು ನೀವು ಕಲ್ತಿರುವಂತಹ ಒಂದು ಸ್ವಿಮ್ಮಿಂಗ್ ಮಷಿನ್ ಒಂದು ಟ್ರೈನಿಂಗ್ ಸರ್ಟಿಫಿಕೇಟ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಇನ್ಕಮ್ ಕಾಸ್ಟ್ ಆಗಿರ್ಬೋದು ಇರ್ತಾರೆ. I D proof ಏನೇನ್ ಬೇಕಾಗುತ್ತೆ ಅಂದ್ರೆ ಕೆಲವೊಂದಿಷ್ಟು ದಾಖಲೆಗಳು ಬೇಕು. ಏನಿಲ್ಲ, ನಿಮ್ bank passbook, Aadhaar card, S L C marks card, ಜೊತೆಗೆ ಕಾಸ್ಟ್ ಇನ್ಕಮ್ ಆಗಿರ್ಬೋದು, ಒಂದು ಟ್ರೆಲ್ ಒಂದು ಟೈಲರಿಂಗ್ ಅಂದ್ರೆ ನೀವು ಹೊಲಿಗೆ ಯಂತ್ರ ಮುಗಿಸಿರ ಅಂತೇಳಿ ಅದು ಸರ್ಟಿಫಿಕೇಟ್ ನೀವು ಸಿ ಎಸ್ ಸೆಂಟರ್ಗೆ ಹೋದ್ರೆ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ. ಅದನ್ನ ತಗೊಂಡು ನೀವೇನ್ ಮಾಡ್ಬೇಕು, ಅರ್ಜಿಯನ್ನ ಸಲ್ಲಿಸಬಹುದು. ಗೊತ್ತಾಗ್ತದ? ಇಲ್ಲಿಂದ ನೋಡಬಹುದು ಡಿ ದೇವರಾಜ್ ಅರಸ್ ಒಂದು ಕ್ಲಾಸಸ್ ಒಂದು ಡೆವಲಪ್ಮೆಂಟ್ ದಿಂದಾನು ಕೂಡ ಡಿಪಾರ್ಟ್ಮೆಂಟ್ ದಿಂದಾನು ಕೂಡ ನೀವು ಪಡಿಬಹುದು. ಜೊತೆಗೆ ಇಲ್ಲಿಂದ ಸಾಕಷ್ಟು ಯೋಜನೆಗಳ ಒಂದು ಮಾಹಿತಿ ಕೂಡ ನೀವು ಈ ಒಂದು ಯೋಜನೆಗಳಿಂದನೂ ಕೂಡ ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗುತ್ತೆ. ಸಪೋಸ್ ನಾನು ಡಾಕ್ಟರ್ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮೇಲೆ ಕ್ಲಿಕ್ ಅನ್ನು ಮಾಡ್ಕೋತಾ ಇದ್ದೀನಿ. ಕೆಲವೊಂದಿಷ್ಟು ನಿಗಮಗಳ ಮುಖಾಂತರ ಕೂಡ ವಿತರಣೆಯನ್ನ ಮಾಡ್ತಾರೆ. ವಿತರಣೆ ಮಾಡಿದ ನಂತರ ಅವರಿಗೆ ಸ್ವಾವಲಂಬಿಯಾಗಿ ಒಂದು ಉದ್ಯೋಗವನ್ನು ಮಾಡ್ಕೊಳ್ಳಿಕ್ಕೋಸ್ಕರ ಕೂಡ ಏನ್ ಮಾಡ್ತಾರೆ ಅಂದ್ರೆ ಮೂವತ್ತೈದು ಸಾವಿರ ರೂಪಾಯಿ ಹಣವನ್ನ ಅವರ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಡಿಬಿಟಿ ಮುಖಾಂತರ ಹಾಕೊಡ್ತಾರೆ. ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ, ಲಿಂಕ್ಗಳು ಕೂಡ ಇದ್ದಿರತ್ತೆ, ಮಾಹಿತಿ ಕೂಡ ಇದ್ದಿರತ್ತೆ. ನೀವು ಸಂಪೂರ್ಣವಾಗಿ ನೋಡ್ಬೋದು ಯಾವುದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ ನೀವು ನೋಡ್ಬೋದು. ಈಗ ಸಪೋಸ್ ನನ್ಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವೃತ್ತಿ ಕೌಶಲ್ಯ ತರಬೇತಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಅವಾಗ ನಾವೇನ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಬೋದು. ನಾನು ಆ ಒಂದು ವೆಬ್ಸೈಟ್ ಅನ್ನ ಸೇವಾ ಸರ್ವಿಸ್ ಪ್ಲಸ್ ಅಂದ್ರೆ ಸೇವಾ ಸಿಂಧು, ಅದು ಉಚಿತವಾಗಿ ಲಾಗಿನ್ ಇರುತ್ತೆ. ಅದಕ್ಕೆ ಯಾವುದೇ ರೀತಿಯಿಂದ ಲಾಗಿನ್ ಮಾಡ್ಲಿಕ್ಕೆ ನಮ್ಗೆ ಯೂಸರ್ I D password ಬೇಕಾಗುತ್ತೇನಿಲ್ಲ. Direct ಆಗಿ ನೀವೇನ್ ಮಾಡ್ಬೋದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವೃತ್ತಿಪರ ಕುಶಲಕರ್ಮಿಗಳಿಗೆ ಉಚಿತವಾಗಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಪಡೆಯುವ ಅರ್ಜಿ ಅಂತೇಳಿ ನಮ್ಗೆ ಸಂಪೂರ್ಣವಾಗಿ ಬರುತ್ತೆ. ಹೌದಾ? ಬಂದಾಗ ನಾವೇನ್ ಮಾಡ್ಬೇಕು, ಇಲ್ಲಿ ಏನೆಲ್ಲ ದಾಖಲೆಗಳು ಕೇಳ್ತಾರೆ ಅನ್ನುವಂಥದ್ದು ಕೂಡ ನಮ್ಗೆ ಇಲ್ಲಿ ಕಂಪ್ಲೀಟ್ ಆಗಿ ಹೇಳಿರ್ತಾರೆ. ಪಾಸ್ಪೋರ್ಟ್ ಸೈಜಿನ ಒಂದು ಫೋಟೋ ಬೇಕಾಗತ್ತೆ, ಜನ್ಮ ದಿನಾಂಕ, ವರ್ಗಾವಣೆ ಪ್ರಮಾಣ ಪತ್ರ ಅಥವಾ ಎಸ್ ಎಸ್ ಎಲ್ ಸಿ ನಿಮ್ಮ ಎಲ್ ಸಿ ಇರಬೇಕು ಅಥವಾ S S L C marks card ಬೇಕಾಗತ್ತೆ, ಶೈಕ್ಷಣಿಕ ಅರ್ಹತೆ S L C marks card ಬೇಕಾಗತ್ತೆ, ಇಲ್ಲಿ ಜಾತಿ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ, ಪಡಿತರ ಚೀಟಿ, ಮತದಾರ ಗುರುತಿನ ಚೀಟಿ ಬೇಕಾಗತ್ತೆ, ಜೊತೆಗೆ ಆಯಾ ಗ್ರಾಮ ಪಂಚಾಯತಿಯಿಂದ ಒಂದು ಟೈಲರಿಂಗ್ ಇವ್ರು ವೃತ್ತಿ ಮಾಡ್ತಾರೆ ಅಂತೇಳಿ ಒಂದು ದೃಢೀಕರಣ ಪ್ರಮಾಣ ಪತ್ರ ಕೂಡ ಬರೆಸ್ಕೋಬೇಕಾಗತ್ತೆ. ಜೊತೆಗೆ ಸರ್ಕಾರಿ ನೌಕರರು ಅಥವಾ ಅವರ ಅವಲಂಬಿತರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರುವುದಿಲ್ಲ ಅಂತೇಳಿ ಕೂಡ ಇಲ್ಲಿ ಸಂಪೂರ್ಣವಾಗಿ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ಅರ್ಜಿದಾರರು ಸಲ್ಲಿಸಬೇಕಾಗಿರುವಂತಹ ವಿವರ ಉಚಿತ. ಜೊತೆಗೆ ಇಲ್ಲಿ ಕೆಳಗಡೆ ನೋಡ್ತೀವಿ, ಆನ್ಲೈನ್ ನಲ್ಲಿ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಅಧಿಸೂಚನೆ ಪ್ರಕ್ರಿಯೆಯನ್ನು ಪರಿಶೀಲಿಸಿ ಅಂತ ಹೇಳ್ತಾರೆ. ಅಂದ್ರೆ ಮೊದಲಿಗೆ ಯಾವೆಲ್ಲ ಜಿಲ್ಲೆಯವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಅಂದ್ರೆ ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳು, ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳಿಗೆ ಕೂಡ ಅವಕಾಶವನ್ನ ಕೊಡ್ತಾ ಇದ್ದಾರೆ. ನೀವೇನ್ ಮಾಡ್ಬೇಕು, ಅರ್ಜಿದಾರರು ವಿವರ ಅಂದಾಗ ಅರ್ಜಿ ಸಲ್ಲಿಸುವ ಜಿಲ್ಲೆ ಹೆಸರು ಅಂತ ಬರುತ್ತೆ, ಇಲ್ಲಿ ಕ್ಲಿಕ್ ಮಾಡ್ಕೋರಿ. ಇವತ್ತು ನೋಡಬಹುದು ಕೋಲಾರ ಜಿಲ್ಲೆಯವರಿಗೆ ಅವಕಾಶವನ್ನು ಕೊಟ್ಟಿರುವಂತದ್ದು. ಕೋಲಾರ ಜಿಲ್ಲೆ ಮುಗಿದ ನಂತರ ಬೇರೆ ಜಿಲ್ಲೆ ಕೂಡ ಇಲ್ಲಿ ಸಂಪೂರ್ಣವಾಗಿ ಬರುತ್ತೆ. ನಿಮ್ಮ ಜಿಲ್ಲೆಗೆ ಆನ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಲಾಸ್ಟ್ ಡೇಟ್ ಆಗಿರುತ್ತೆ. ಈ ಒಂದು ದಿನಾಂಕದೊಳಗಡೆ ಇವತ್ತು ಕೋಲಾರ ಜಿಲ್ಲೆಯವರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲ ಸರ್, ನಾವು ಬೇರೆ ಜಿಲ್ಲೆ ಆಗಿದ್ದೀವಿ, ನಮ್ಮ ಜಿಲ್ಲೆಗೆ ಇನ್ನೂ ಬಿಟ್ಟಿಲ್ಲ ಅಂತ ಪ್ರಶ್ನೆ ಕೂಡ ಆಗ್ಬೋದು. ಇವತ್ತೆಲ್ಲ ನಾಳೆ ಅಂದ್ರೆ ಎಲ್ಲಾ ಜಿಲ್ಲೆಗಳು ಕೂಡ ಅವಕಾಶವನ್ನ ಹಂತ ಹಂತವಾಗಿ ಕೋಲಾರ ಮುಗಿದ ನಂತರ ಬಾಗಲಕೋಟೆ, ಬಾಗಲಕೋಟೆ ಮುಗಿದ ನಂತರ ದಾವಣಗೆರೆ, ದಾವಣಗೆರೆ ಮುಗಿದ ನಂತರ ಹಾಸನ, ಈ ರೀತಿಯಾಗಿ ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಎಲ್ಲಾ ಜಿಲ್ಲೆಯವರಿಗೂ ಕೂಡ ಅವಕಾಶವನ್ನ ಕೊಡ್ತಾ ಇದ್ದಾರೆ. ನೀವು ಯಾವ ಜಿಲ್ಲೆಯವರಾಗಿರ್ತೀರೋ ಇವತ್ತು ನಿಮ್ ಜಿಲ್ಲೆ ಹೆಸರು ಬರ್ತಾ ಇಲ್ಲ ಅಂದ್ರೆ ಒಂದ್ ಟೂ ಡೇಸ್ ಬಿಟ್ಟು ಚೆಕ್ ಮಾಡ್ಕೊಳ್ಳಿ.
ನಿಮ್ ಜಿಲ್ಲೆನೂ ಕೂಡ ಅಪ್ಲಿಕೇಶನ್ಸ್ ಪ್ರಾರಂಭ ಆಗ್ಬಹುದು. ಜೊತೆಗೆ ತಾಲೂಕು ಕೂಡ ನೀವು ಸೆಲೆಕ್ಷನ್ ಮಾಡ್ಕೋಬೇಕು. ಇಲ್ಲಿಂದ ಯಾವ ತಾಲೂಕುದವ್ರು ಇದ್ದೀರೋ ನಿಮ್ಮ ತಾಲೂಕನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅದಾದ ನಂತರ ಅರ್ಜಿದಾರರ ಹೆಸರು, ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿಯಾಗಿ ಹೆಸರು ಇರತ್ತೆ ಅದೇ ರೀತಿಯಾಗಿ ಹಾಕ್ಬೇಕು. ಜೊತೆಗೆ ತಂದೆ ತಾಯಿ ಗಂಡನ ಹೆಸರನ್ನು ಹಾಕೋಬೇಕು. ಆ ಜೊತೆಗೆ ಇಲ್ಲಿಂದ ತಂದೆ ತಾಯಿ ಗಂಡನ ಹೆಸರನ್ನು ಹಾಕೋಬೇಕು. ಲಿಂಗ, ಜಾತಿ ಮತ್ತೆ ವರ್ಗ, ಹುಟ್ಟಿದ ದಿನಾಂಕ ಮತ್ತೆ ಇವೆಲ್ಲ ಕನ್ನಡದಲ್ಲಿ ಇದ್ದಿರತ್ತೆ. ಸಂಪೂರ್ಣವಾಗಿ ನೀವೇನ್ ಮಾಡ್ಬೇಕು, ಹಂತ ಹಂತವಾಗಿ ಎಲ್ಲವನ್ನು ಕೂಡ ಹಾಕೊಂಡು ಕೆಳಗಡೆ ನೀವು ವಿಕಲಚೇತನರ ಅಂತ ಕೇಳತ್ತಾ, ಇಲ್ಲ ಇಲ್ಲ ಅಂತ ಹೇಳ್ಬಹುದು. ಓಕೆ, ಎರಡನ್ನು ಕೂಡ ಸೆಲೆಕ್ಷನ್ ಮಾಡ್ಕೊಳ್ಳಿ. ಮಾಡಿದ ನಂತರ ನೀವೇನ್ ಮಾಡ್ಬೇಕು, I agree ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡು ಇಲ್ಲಿ ಕಾಣಿಸಿರುವಂತಹ ಪೇಜ್ ಅನ್ನ ಸಬ್ಮಿಟ್ ಮಾಡಿದಾಗ ನಿಮ್ಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇನ್ನೊಂದು ಪೇಜ್ ಒಳಗೆ ನೀವೇನ್ ಮಾಡ್ಬೋದು, ನಿಮ್ಮ ದಾಖಲೆಗಳನ್ನ ಅಪ್ಲೋಡ್ ಮಾಡುವಂತ ಒಂದು ಪೇಜ್ ಓಪನ್ ಆಗ್ತದ. ನೀವೇನ್ ಆಗ್ಲೇ ಮೇಲ್ಗಡೆ ದಾಖಲೆ ನೋಡಿರಲ್ಲ, ಇವೆಲ್ಲವನ್ನು ಕೂಡ ಎಂಟು ಏಳು ದಾಖಲೆಗಳು ಕೂಡ ನೀವು ಪಿ ಡಿ ಎಫ್ ಒಳಗೆ ಇಟ್ಕೋಬೇಕು. ಪಿ ಡಿ ಎಫ್ ಒಳಗೆ ಇಟ್ಕೊಂಡು ಆಮೇಲೆ ನೀವೇನ್ ಮಾಡ್ಬೇಕು, ಅಲ್ಲಿ ಕೇಳ್ತದೆ ಶೈಕ್ಷಣಿಕ ಅರ್ಹತೆ, ವರ್ಗಾವಣೆ ಪ್ರಮಾಣ ಪತ್ರ ಅಥವಾ ಅಂಕಪಟ್ಟಿ ಅಂತ ಕೇಳತ್ತೆ. ಅವಾಗ ನೀವು S L C marks card upload ಮಾಡಬೇಕು. ಜನ್ಮ ದಿನಾಂಕ ಅಂದ್ರೆ ಇಲ್ಲಿಂದ ವರ್ಗಾವಣೆ ಪ್ರಮಾಣ ಪತ್ರ ಕೇಳ್ತಾರ ಅವ್ರು ಮೊದ್ಲಿಗೆ. ಯಾವ್ದು ಅಂದ್ರೆ ಎರಡು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಹಾಕಿದ್ರೆ ತಗೊಳ್ಳೋದಿಲ್ಲ ಅದ. ಒಂದ್ ಕಡೆ ನಿಮ್ಮ ಒಂದು ಟಿ ಸಿ ಅಂದ್ರೆ ಎಸ್ ವರ್ಗಾವಣೆ ಪ್ರಮಾಣ ಪತ್ರ ಅಪ್ಲೋಡ್ ಮಾಡ್ರಿ, ಇನ್ನೊಂದ್ ಕಡೆ ಶೈಕ್ಷಣಿಕ ಅರ್ಹತೆ ಎಸ್ ಎಲ್ ಸಿ ಅಂಕಪಟ್ಟಿಯನ್ನು ಅಪ್ಲೋಡ್ ಮಾಡ್ರಿ. ಜೊತೆಗೆ ಜಾತಿ ಪ್ರಮಾಣ ಪತ್ರ ಅಪ್ಲೋಡ್ ಮಾಡ್ರಿ, ಪಡಿತರ ಚೀಟಿ ಅಪ್ಲೋಡ್ ಮಾಡ್ರಿ. ಜೊತೆಗೆ ಇಲ್ಲಿಂದ ಮತದಾರ ಗುರುತಿನ ಚೀಟಿ ಓಪನ್ ಮಾಡ್ರಿ. ಅಂದ್ರೆ ಅಲ್ಲಿ ನಾವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ಇಲ್ಲಿ ಸೆಕೆಂಡ್ ಇನ್ನೊಂದು ಪೇಜ್ ಬಂದಾಗ ಅಲ್ಲಿ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಅದನ್ನ ಸಂಪೂರ್ಣವಾಗಿ ಅಪ್ಲೋಡ್ ಮಾಡಿದ ನಂತರ ಕಂಪ್ಲೀಟ್ ಆಗಿ ನಿಮ್ಮೊಂದು ಅಪ್ಲಿಕೇಶನ್ ಸಬ್ಮಿಟ್ ಆಗಿರುತ್ತೆ. ಸಬ್ಮಿಟ್ ಆದ ನಂತರ ಅದರದ್ದೊಂದು ಅಕ್ನಾಲಜ್ಮೆಂಟ್ ಪ್ರತಿಯನ್ನ ತಗೊಂಡು ನೀವೇನ್ ಮಾಡ್ಬೇಕು, ಹತ್ತಿರದಲ್ಲಿರುವಂತ ಇವತ್ತು ಕೌಶಲ್ಯ ತರಬೇತಿ ಒಂದು ಕೇಂದ್ರ ಅಥವಾ ಒಂದು ಇಲಾಖೆ ಕೂಡ ಇದ್ದಿರತ್ತೆ, ಕುಶಲಕರ್ಮಿಗಳ ಉಚಿತವಾಗಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಅಂತ ಇದ್ದಿರತ್ತೆ. ನೀವು ಅಲ್ಲಿಗೂ ಕೂಡ ಒಂದ್ಸಾರಿ ಭೇಟಿ ಕೊಟ್ಟು ಸರ್ ನಾವು ಅರ್ಜಿಯನ್ನ ಸಲ್ಲಿಸಿದ್ದೇವೆ, ಯಾವಾಗ ನಮ್ಗೆ ಇದರ ಒಂದು ಆ ಒಂದು ಉಚಿತವಾಗಿ ಸಬ್ಸಿಡಿ ಆಗಿರ್ಬೋದು, ಹೊಲಿಗೆ ಯಂತ್ರ ಬರುತ್ತೆ ಅನ್ನುವಂತ ಮಾಹಿತಿ ಕೂಡ ನೀವು ಪಡ್ಕೋಬಹುದು. ದಯವಿಟ್ಟು ಹೇಳಿರುವಂತ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದೀನಿ. ಜೊತೆಗೆ ಇವತ್ತು ವಿಶ್ವಕರ್ಮ ಯೋಜನೆಯಿಂದ ನೀವೇನ್ ಮಾಡಬಹುದು, ಇಲ್ಲಿಂದ ಸಾಕಷ್ಟು ಎನ್ ಎಸ್ ಡಿ ಸಿ ಅಂತ ನೀವು ಕ್ಲಿಕ್ ಅನ್ನ ಮಾಡಿದ್ರೆ ಇವತ್ತು ಎಂ ಎಸ್ ಎಂ ಇಂದ ಸಾಕಷ್ಟು ಯೋಜನೆಗಳ ಒಂದು ಆ ಒಂದು ತರಬೇತಿ ಕೂಡ ಇವತ್ತು ಹದಿನೈದು ದಿನದ ತರಬೇತಿ ಆಗಿರ್ಬೋದು, ಉಚಿತವಾಗಿ ತರಬೇತಿಗಳನ್ನು ಕೂಡ ನಡೆಸ್ತಿರ್ತಾರೆ. ಇಲ್ಲಿಂದಾನು ಕೂಡ ನೀವು ಸಂಪೂರ್ಣವಾಗಿ ನೋಡ್ಕೊಂಡು ಆನ್ಲೈನ್ ಮುಖಾಂತರ ತರಬೇತಿಯನ್ನ ಎಲ್ಲಿ ನಡೆಸ್ತಾರೆ ಅದರ ಒಂದು ಮಾಹಿತಿಯನ್ನ ತಗೊಂಡು ತರಬೇತಿಗೂ ಕೂಡ ಜಾಯಿನ್ ಆಗ್ಬೋದು. ಜೊತೆಗೆ ಇಲ್ಲಿಂದ ಒಂದು ಜ್ಞಾನ ಕೇಂದ್ರ ಯೋ ಪ್ರಯೋಜನಗಳಾಗಿರ್ಬೋದು, ಯೋಜನೆಗಳು ಕೂಡ ಸಾಕಷ್ಟು ಕೊಟ್ಟಿರ್ತಾರೆ. ಇಲ್ಲಿಂದಾನು ಕೂಡ ನೋಡ್ಕೋಬಹುದು. ಟೂಲ್ ಕಿಟ್ಗೆ ಹದಿನೈದು ಸಾವಿರ ಪ್ರೋತ್ಸಾಹಧನ ಇದ್ದಿರತ್ತೆ. ಇಲ್ಲಿ ಸಾಕಷ್ಟು ಯೋಜನೆಗಳ ಒಂದು ಮಾಹಿತಿ ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಜಸ್ಟ್ ನೀವು ಸ್ವಲ್ಪ ಆನ್ಲೈನ್ ಸೆಂಟರ್ಗಳಿಗೆ ಸಪೋಸ್ ಬೇರೆದವರಿಗೆ ಕೇಳ್ಕೊಂಡು ಅಂದ್ರೆ ಆನ್ಲೈನ್ ಸೆಂಟರ್ ಅಲ್ಲಿ ಕೆಲವೊಂದಿಷ್ಟು ಮಾಹಿತಿ ಕೂಡ ಸಿಗತ್ತೆ ನಿಮ್ಗೆ, ಅಲ್ಲಿಂದಾನು ಕೂಡ ತಗೊಂಡು ಅರ್ಜಿಯನ್ನ ಸಲ್ಲಿಸಬಹುದು. ಬಟ್ ಇವತ್ತು ಕೋಲಾರ ಜಿಲ್ಲೆಯವರು ಮಿಸ್ ಮಾಡದೆ ಎಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಸಿ, ನಿಮ್ಮ ಜಿಲ್ಲೆನೂ ಕೂಡ ಇವತ್ತೆಲ್ಲ ನಾಳೆ ಸಂಪೂರ್ಣವಾಗಿ ಓಪನ್ ಆಗುತ್ತೆ, ನೀವು ಕೂಡ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇವತ್ತು ಉಚಿತವಾಗಿ ವಿದ್ಯುತ್ ಚಾಲಿತ ಯಂತ್ರ ಜೊತೆಗೆ ಹದಿನೈದು ಸಾವಿರ ರೂಪಾಯಿ ಸಬ್ಸಿಡಿ ಅಂದ್ರೆ ಸಣ್ಣ ಒಂದು ಅಂಗಡಿ ಮಾಡ್ಕೊಳ್ಳೋಕೂ ಕೂಡ ಕೇಂದ್ರ ಸರ್ಕಾರ ಅಥವಾ ಸರ್ಕಾರದವರು ನಮ್ಗೆ ಒಂದು ಸಹಾಯಧನವನ್ನ ವಿತರಣೆಯನ್ನ ಮಾಡ್ತಾರೆ. ದಯವಿಟ್ಟು ಹೇಳಿರುವಂತ ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.